ಕರ್ನಾಟಕ ರಾಜ್ಯದ ಬಾಳೆ ಬೆಳೆಗಾರರಿಗೆ ನಮಸ್ಕಾರಗಳು. ಈ ದಿನ ನಾವು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಗ್ರಾಮದಲ್ಲಿ ಚೇತನ್ ಪಾಟೀಲ್ ರವರು ಈ ವರ್ಷ ಬಾಳೆ ಬೆಳೆ ಬೆಳೀತಾ ಇದ್ದಾರೆ. ಅವ್ರು ಯಾವ ರೀತಿ ಬಾಳೆ ಬೆಳೆ ಬೆಳೀತಾರ ಅಂತೇಳಿ ನಾವು ಅವ್ರನ್ನ ಕೇಳೋಣ. ನಮಸ್ಕಾರ ಚೇತನ್ ಪಾಟೀಲ್ ಅವರೇ, ನಿಮ್ಮ ಪರಿಚಯ ಮಾಡ್ರಿ.
ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಚೇತನ್ ಶಿವಾಜಿ ಪಾಟೀಲ್, ನಮ್ಮೂರು ಕಬ್ಬೂರು ರೀ, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲೆ ರೀ. ನನ್ನ ಮೊಬೈಲ್ ನಂಬರ್ 9743218169 ರೀ.
ಓಕೆ, ತಾವು ಏನು ಶಿಕ್ಷಣ ಆಗೈತ್ರಿ ತಮ್ಮದು?
ನಾವು BSc ಮುಗ್ದೈತೆ ರೀ.
BSc ಮುಗಿಸ್ಕೊಂಡು ನೀವು ನೌಕರಿಗೆ ಹೋಗೋರು ಇವತ್ತು ಕೃಷಿ ಮಾಡ್ತಾ ಇದ್ದೀರಿ.
ಹಾಂ ರೀ. ಹಾಂ.
ಇದರ ಮೂಲ ಉದ್ದೇಶ ಏನ್ರಿ?
ನಾವು ನೌಕರಿ ಮಾಡೋದ್ರಿಂದ ಅಷ್ಟೊಂದು ಆದಾಯ ಅನ್ನಿಸ್ಲಿಲ್ಲ ರೀ ನಮ್ಗೆ ರೀ. ಅಂತ ನಮ್ಮ ಹಿರಿಯರೆಲ್ಲ ಹಿಂದೆ ಬಾಳೆ ಗಿಡ ಹಚ್ಚಿದ್ರು ರೀ. ಅಂತ ನಾವು ನಮ್ಮ ಮನ್ಯಾಗೆಲ್ಲ ನೌಕರಿ ಮಾಡಿ ಇನ್ನೇನು ಉಪಯೋಗ ಇಲ್ಲ, ಸೇತ್ಗಿನ ಮಾಡೋಣಾಕತ್ರ ನಾವು ಕೃಷಿ ಮಾಡಾಕತ್ತೇವೆ ರೀ.
ನಿಮ್ಮ ಹಿರಿಯರು ಏನು ಬೆಳೆ ಬೆಳೀತಾ ಇದ್ರು, ಏನೇನು ಬೆಳೆ ಬೆಳೀತಾ ಇದ್ರು?
ಅವಾಗ ಕಬ್ಬು ರೀ, ಗೊಂಜಾಳದು ಬೆಳಿತಿದ್ರು ರೀ. ನಾ ಈಗೇನು ಹಚ್ಚಿದೆ ನಾವು ಇದೇ ಹೊಲ್ದಾಗ ಬಾಳೆ ಗಿಡ ಹಚ್ಚಿದ್ರು ಅವರು.
ಈಗ ತಾವು ಈ ಬಾಳೆ ಗಿಡಗಳನ್ನು, ಬಾಳೆ ಬೆಳೆನ ಆಯ್ಕೆ ಮಾಡ್ಕೊಂಡ್ರಿ.
ಹಾಂ ರೀ.
ಯಾವ ರೀತಿ ಆಯ್ಕೆ ಮಾಡ್ಕೊಂಡ್ರಿ, ಇದರ ಹಿನ್ನೆಲೆ ಏನು, ಅದನ್ನು ನಮ್ಮ ಬಾಳೆ ಬೆಳೆಗಾರರಿಗೆ ಸ್ವಲ್ಪ ವಿಷಯ ತಿಳಿಸ್ರಿ.
ಹಾಂ ಸರ್, ನಾವು ಇದನ್ನ ಇವನ್ನ ಬಾಳೆ ತರೋ ರೀ, Rohini Biotech ಅಂತ ತೊಗೊಂಬಂದಿದ್ದೇವೆ ರೀ. ಅಂತ ಅಲ್ಲಿ ರೀ ಟಿಶ್ಯೂ ಕಲ್ಚರ್ ತರೋ ರೆಡಿ ಮಾಡ್ತಾರೆ ರೀ. ಆಮೇಲೆ ಅಲ್ಲಿ ನಾವು ಅವರೆಲ್ಲ ಮಾಹಿತಿ ಕೊಟ್ರು ನಮ್ಗೆ ಹೆಂಗೆ ಹಚ್ಚೋದು ಹೆಂಗೆ ಮಾಡೋದು ರೀ ಅಂತ. ನಾವು ಬಾಳೆ ತರೋ ಅಲ್ಲಿ Rohini Biotech ಅಂತ ತೊಗೊಂಬಂದೆವು ರೀ. ತೊಗೊಂಬಂದು 2 ಫುಟ್ ಅಗಿ ತೆಗ್ದೆವು ರೀ. ಹಿಂಗೆ 8 ಫುಟ್ ಇಟ್ಟಿದ್ದೇವೆ ರೀ, ಹಿಂಗೆ 6 ಫುಟ್ ಸೈಜ್ ಇಟ್ಟಿದ್ದೇವೆ ರೀ. ಆಮೇಲೆ ಹಚ್ಚೋತ್ನ್ಯಾಗ ರೀ 2 ಫುಟ್ ಅಗಿ ತೆಗ್ದೆವು ರೀ. ಆಮೇಲೆ ಅದ್ರೊಳಗೆ ಗೊಬ್ಬರ ಹಾಕಿದೇವು ರೀ. ಗೊಬ್ಬರ ಹಾಕಿದ ನಂತರ ಅಂತ ಅವ್ರು ಹೆಂಗೆ ಹೇಳಿದಾರೆ ಹಂಗೆ ಮಾಡಿದೆವು ರೀ.
ಈಗ ಬಾಳೆ ಬೆಳೆನ ನಿಮ್ಗೆ ಮೊದಲಿನಿಂದಲೂ ನೀವು ಬಾಳೆ ಬೆಳೆ ಬೆಳೀತಾ ಇದ್ರಿ.
ಹಾಂ ರೀ.
ಟಿಶ್ಯೂ ಕಲ್ಚರ್ ಬಾಳೆ ಗಿಡಕ್ಕೆ ತರುವಿಗೆ, ಆ ನಂತರ ಈಗ ನೀವು ಮರಿಗಳನ್ನು ತಂದು ಸಾಕಷ್ಟು ರೈತರು ಮರಿಗಳನ್ನು ತರ್ತಾರೆ, ಟಿಶ್ಯೂ ಕಲ್ಚರ್ ಅಗಿಗಳನ್ನು ತರ್ತಾರೆ.
ಹಾಂ ರೀ. ಹಾಂ ರೀ.
ಏನು ವ್ಯತ್ಯಾಸ ಅನ್ಸೈತೆ ತಮಗೆ ಅದರ ಬಗ್ಗೆ?
ಟಿಶ್ಯೂ ಕಲ್ಚರ್ ಒಂದು ಸ್ವಲ್ಪ ಚೆನ್ನಾಗಿ ಬರ್ತಾವೆ ಸರ್. ಆಮೇಲೆ ಇವು ಮರಿ ಏನಾರ್ತಾರೆ ಹಿರ್ದಾಕರ್ದ ಬರ್ತಾವೆ ರೀ, ಎಲ್ಲ ಒಂದೇ ಲೆವೆಲ್ ಬರೋದಿಲ್ಲ ರೀ. ಆಮೇಲೆ ಇದ್ರಂಗೆ ಇಳುವರಿ ಕೊಡಂಗಿಲ್ಲ ರೀ. ಆ ಟಿಶ್ಯೂ ಕಲ್ಚರ್ಗೆ ರೀ ರೋಗದ ಏನು ಅಷ್ಟೊಂದು ಇರಂಗಿಲ್ಲ ರೀ. ಈ ಮರಿ ಏನು ಹಡ್ಕೊಂಬರ್ತಾವಲ್ಲ ಅದಕ್ಕೆ ರೋಗದ ಒಂದು ಸ್ವಲ್ಪ ಜಾಸ್ತಿ ಬರ್ತಾವೆ. ಈ ಟಿಶ್ಯೂ ಕಲ್ಚರ್ಗೆ ಅವ್ರು Rohini Biotech ಅಲ್ಲಿ ಲ್ಯಾಬ್ನಾಗ ರೆಡಿ ಮಾಡಿರ್ತಾರಲ್ಲ, ಅವಕ್ಕೇನು ರೋಗ ಅದು ಆಟೋ ಅಷ್ಟೊಂದು ಬರಂಗಿಲ್ಲ ರೀ. ಆಮೇಲೆ ಇವಕ್ಕೇನು ಮರಿ ನಾವು ಹಡ್ಕೊಂಬರ್ತೇವೆ ಹೊರಗೆ ಹೋಗಿ ರೀ, ಅವಕ್ಕೆ ರೋಗದು ಭಾಳ ಬರ್ತಾವೆ.
ಈಗ ಬಾಳೆ ಬೆಳೆನ ನೀವು ಬೆಳೀತಾ ಇದ್ದೀರಿ, ಇದಕ್ಕೆ ನಿಮಗೆ ಸಲಹೆ ಮತ್ತು ಮಾರ್ಗದರ್ಶನ ನೀವೇ ತಿಳ್ಕೊಂಡು ಮಾಡ್ತಾ ಇದ್ದೀರಾ ಅಥವಾ ಯಾರಾದರೂ ಕೊಡ್ತಾ ಇದ್ದಾರಾ?
ಹಾಂ. ಇಲ್ರಿ, ನಮಗೆ ಮೊದಲ ನಮ್ಮ ಪಪ್ಪಾರು ಹೇಳಿದ್ರಿ ಬಾಳೆ ಗಿಡ ಹಚ್ಚೋದು ಅಂತ ಅಂದ್ಕಿಸಿಂದ್ರಿ. ನಮಗೂ ಗೊತ್ತಾಗ್ಲಿಲ್ಲ ಎಲ್ಲಿ ತರೋದು ಎಲ್ಲಿದು ಹಚ್ಚೋದು ಅಂದ್ಕಿಸಿಂದ್ರಿ. ನಾವು ಮೊದಲು ಮರಿ ಹಡ್ಕೊಂಬರ್ಬೇಕು ಅನ್ನೋದು ಪ್ಲ್ಯಾನ್ ಹಾಕಿದ್ದು ರೀ. ಆದ್ರೆ ಆಮೇಲೆ ನಮಗೆ ಹಿಂಗೆ ಒಬ್ರು ಹೇಳ್ರಿ, ಇಲ್ಲ ಮತ್ತು Rohini Biotech ಐತಿ ಮಾಲಿಂಗ್ಪುರದಾಗ, ಇಲ್ಲಿ ನಮ್ಮ ಗೌಡ್ರು ಹಚ್ಚಿದಾರೆ ರೀ. ಅವ್ರು ಹಚ್ಚಾನ ಅವ್ರು ಹೇಳಿದ್ರಿ, ಅವ್ರು ಅನ್ನಾನ ರೀ ನಾವು ಅಲ್ಲಿ ಹೋಗಿ ತರೋ ಮಾಲಿಂಗ್ಪುರದಿಂದ ತೊಗೊಂಬಂದು Rohini Biotech.
ಬಾಹುಬಲಿ ಸರ್ ಅವರೆಲ್ಲ ಹೇಳಿದ್ರು ನಮ್ಗೆ ರೀ ಅಂತ. ಅವರ ಔಷಧ ಎಲ್ಲ ಅವ್ರು ಕೊಡ್ತಾರೆ, ಅವರೆಲ್ಲ ಮಾರ್ಗದರ್ಶನ ನಮಗೆಲ್ಲ ಅವ್ರು ಕೊಡ್ತಾರೆ ಬಾಹುಬಲಿ ಸರ್.
ಈಗ ನೀವು ಬಾಳೆ ಬೆಳೆ ಸುಮಾರು 9 ತಿಂಗಳದ್ದು ಬೆಳೆ ಐತೆ ಅಂತ ಹೇಳಿದ್ರಿ.
ಹಾಂ ರೀ.
ಇದಕ್ಕೆ ಪ್ರಾರಂಭದಿಂದ ಇಲ್ಲಿವರೆಗೂ ಏನೇನು ಗೊಬ್ಬರಗಳನ್ನು ಉಪಯೋಗ ಮಾಡಿದಿರಿ, ಯಾವ ರೀತಿ ಉಪಯೋಗ ಮಾಡಿದಿರಿ ಅಂತೇಳಿ ಸ್ವಲ್ಪ ನಮ್ಮ ರೈತರಿಗೆ ಹೇಳಿ.
ಹಾಂ ಸರ್, ನಾವು ಬಾಹುಬಲಿ ಸರ್ ಅವರ ಮಾರ್ಗದರ್ಶನ ಪ್ರಕಾರ ರೀ, ಕೆಳಗೆ ನಾವು ಕೆಳಗೊಬ್ಬರ ಹಾಕಿದಂದ್ರೆ ರೀ ಎಕೋ ಕನೆಕ್ಟ್ ರೀ ಅಂತ ರೂಟ್ ಜಾಮ್ ರೀ, ಸಗಣಿ ಗೊಬ್ಬರ ಹಾಕಿದೆವು ರೀ. ಅದಾದ ನಂತರ ಮ್ಯಾಲೆ ಸ್ಪ್ರೇ ಕೊಟ್ಟದ್ರಿ ಮೈಕ್ರೋ ಪವರ್ ರೀ, ಆಮೇಲೆ ರೀ CF ರೀ, ಅದಾದ ನಂತರ ಸಕ್ಸಸ್ ರೀ. ಸಕ್ಸಸ್ 2 ಸಲ ಒಮ್ಮೆ ಡ್ರಿಂಚ್ ಮಾಡಿದೆವು ರೀ, 2 ಸಲ ಡ್ರಿಂಚ್ ಮಾಡಿದೆವು ಸಕ್ಸಸ್ ರೀ. ಆಮೇಲೆ ಫ್ರೂಟ್ ಪ್ರಮೋಟ್ರ್ ಅದು ಸ್ಪ್ರೇ ಮಾಡಿದೆವು ರೀ ಗಿಡಗಳಿಗೆ ರೀ. ಉಮರ್ 4 in 1 ರೀ, ಡ್ರಿಪ್ ಮುಖಾಂತರ ಡ್ರಿಂಚಿಂಗ್ ಮಾಡಿದೆವು ರೀ, ಡ್ರಿಪ್ನ್ಯಾಗ ಬಿಟ್ಟಿದೆವು ರೀ.
ಓಕೆ, ಈ ಎಲ್ಲ ಉತ್ಪನ್ನಗಳನ್ನು ನೀವು ಉಪಯೋಗ ಮಾಡಿದಿರಿ.
ಹಾಂ.
ಇದರ ಫಲಿತಾಂಶ ತಮಗೆ ಏನು ಅನಿಸೈತಿ ಅದನ್ನು ನಮ್ಮ ಬಾಳೆ ಬೆಳೆಗಾರರಿಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ರಿ.
ನಮ್ಮ ರೈತ ಬಾಂಧವ್ರು ನಾ ಹೇಳೋದು ಏನಂದ್ರೆ ರೀ, ನಾವು ರೋಹಿಣಿ ಬಯೋಟೆಕ್ದಿಂದ ಏನು ನಾವು ಬಾಳೆ ತರು ತಂದು ರೀ, ಇದರಷ್ಟು ಇಳುವರಿ ನಮ್ಮ ಇಲ್ಲೇನು ಆಸ್ಪಾಸ್ ಇಲ್ಲಿ ಯಾವ ಬಾಳೆ ಗಿಡ ಕೊಟ್ಟಿಲ್ಲ ರೀ. ಮತ್ತು ಇಷ್ಟು ಇಷ್ಟು ಇಳುವರಿ ಬರ್ತಾವಂತ ನಾವು ಅನ್ಕೊಂಡಿಲ್ಲಾಗಿದ್ದು ರೀ. ಮತ್ತು ಇವು ಬಾಳೆ ಗಿಡ ನಾವು ಎಲ್ಲ ಆಲ್ಮೋಸ್ಟ್ 7 ತಿಂಗಳು ರೀ, 8 ತಿಂಗಳು ಹಿಂಗೆ ಐತಾವೆ ರೀ. ಆದ್ರೆ ನಮ್ಮ ಇವು 6 ತಿಂಗಳು 15 ದಿವ್ಸಕ್ಕೆ ಅಂದ್ರೆ ಬಾಳೆ ಗಿಡ ಎದ್ದಾವೆ ರೀ. ಇದೊಂದು ನಮಗೆ ವಿಚಿತ್ರ ಆಗೈತೆ ರೀ. ಅದಾದ ನಂತರ ರೀ ಮತ್ತು ಇವೇನು ಸ್ಪ್ರೇ ಅದು ಮಾಡ್ತೇವೆ ಎಲ್ಲ, ಇದ್ರೊಳಗೇನು ಭಾಳ ಕೆಮಿಕಲ್ ಅಂತ ಏನು ಇರಂಗಿಲ್ಲ ರೀ, ಎಲ್ಲ ಆರ್ಗ್ಯಾನಿಕ್ ಸ್ಪ್ರೇ ರೀ. ರೋಹಿಣಿ ಬಯೋಟೆಕ್ದವ್ರು ಎಲ್ಲ ಒಳ್ಳೆ ಸ್ಪ್ರೇನು ಕೊಡ್ತಾರೆ ರೀ. ಅದಾದ ನಂತರ ನೀವೇನು ಅಲ್ಲಿ ಇಲ್ಲಿ ಹೋಗಿ ತೊಗೋತೀರಿ ತರುಗಳ್ರಿ, ಅಲ್ಲಿ ಏನು ತೊಗೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಅವ್ರು ಹೇಳ್ತಾರೆ ಅಷ್ಟು ಇಳುವರಿ ಬೀಳ್ತೈತಿ, ಇಷ್ಟು ಇಳುವರಿ ಬೀಳ್ತೈತಿ ಅಂತಾರೆ. ಆದ್ರೆ ನಮಗೆ ಇಲ್ಲಿ ಅನ್ಸಿದ್ದಂದ್ರೆ ರೋಹಿಣಿ ಬಯೋಟೆಕ್ದವ್ರು ರೀ ಬೆಸ್ಟ್ ಇಳುವರಿ ಕೊಡ್ತಾರೆ ರೀ. ಮತ್ತು ನಮ್ಮ ಕರ್ನಾಟಕ ಎಲ್ಲ ರೈತ ಬಾಂಧವ್ರಿಗೆ ಹೇಳೋದಂದ್ರೆ ರೀ, ಮಾಲಿಂಪುರಕ್ಕೆ ಹೋಗ್ರಿ, ಅಲ್ಲಿ ರೋಹಿಣಿ ಬಯೋಟೆಕ್ದವ್ರು ಟಿಶ್ಯೂ ಕಲ್ಚರ್ ತರು ರೆಡಿ ಮಾಡ್ತಾರೆ ರೀ. ಸ್ಪೆಷಲಿ ಟಿಶ್ಯೂ ಕಲ್ಚರ್ ತರು ಅಂದ್ರೆ ಬಾಳೆ ಗಿಡ ಅಲ್ಲೇ ರೆಡಿ ಮಾಡ್ತಾರೆ. ಮತ್ತು ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ ಅವ್ರು ರೀ. ನಾವು ಅಲ್ಲಿ ತಂದೇವು ರೀ, ಅಲ್ಲಿ ಯೂಸ್ ಮಾಡತ್ತೀವಿ ರೀ. ಬೆಸ್ಟ್ ಸರ್ವಿಸು ಕೊಡ್ತಾರೆ ರೀ. ಮತ್ತು ಎಲ್ಲ ಎಲ್ಲ ಪ್ಲಾಟ್ಗೆ ಅವ್ರು 15 ದಿವ್ಸಕ್ಕೊಮ್ಮೆ ರೀ, ವಾರದೊಮ್ಮೆ ವಿಸಿಟ್ ಬರ್ತಾರೆ ರೀ. ನಮ್ಮ ಪ್ಲಾಟ್ಗೆ ಒಬ್ಬೊಬ್ರನ್ನ ಅವ್ರು ಇದನ್ನ ಇರ್ತಾರೆ ರೀ, ಅವ್ರ ಸರ್ಗಳು ಬಂದು ವಿಸಿಟ್ ಮಾಡ್ತಾರೆ ರೀ. ಅವರೇ ಸ್ಪ್ರೇ ಕೊಡೋದು, ಔಷಧ ಎಲ್ಲ ಅವರೇ ಹೇಳ್ತಾರೆ. ಅದ ಕಂಪ್ನಿಯವ್ರು ರೀ, ಅವ್ರು ಕೊಡ್ತಾರೆ ರೀ, ನಾವು ಅದನ್ನ ಸ್ಪ್ರೇ ಮಾಡ್ತೇವೆ.
ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದ.